ಭಾಳ ಸಂತೋಷದ ದಿನ. ಅದಕ್ಕೆ ಕಾರಣ ದೀಪಾವಳಿ ಹಬ್ಬ. ಈ ಒಂದು ಹಬ್ಬದಲ್ಲಿ ಐವತ್ತು ವರ್ಷಗಳು ಪೂಸೆ ಪೂರೈಸಿರ್ತಕ್ಕಂತಹ ಎಸ್ we are ಅವರ ಬಗ್ಗೆ ಒಂದು ಕಾರ್ಯಕ್ರಮನ ಏರ್ಪಡಿಸಿರ್ತಕ್ಕಂತಹ ನನ್ನ ಆತ್ಮೀಯರು, ನನ್ನ ಸ್ನೇಹಿತರು ಕೃಷ್ಣೇಗೌಡರಿಗೆ ಮೊದಲು ಅಭಿನಂದನೆ. ಇಲ್ಲಿ ಏನು ಮಾತನಾಡಬೇಕಂದ್ರೂ ಮೊದಲನೇದಾಗಿ ರಾಜೇಂದ್ರ ಸಿಂಗ್ ಬಾಬು ಅವರ ಸಾಧನೆ ಬಗ್ಗೆ ಮಾತನಾಡ. ಬಹುಶಃ ಹದಿನೇಳು ಹದಿನೆಂಟನೇ ವಯಸ್ಸಲ್ಲಿ ಅಂಥ ಅನ್ನೋ ಒಂದು ಸಿನಿಮಾ ಅದು ಬಿಡುಗಡೆ ಆಗಿದ್ದು ಸಂಪಿಗೆ ಥಿಯೇಟರ್ನಲ್ಲಿ. ಆವಾಗ ನಾನು ಹೈಸ್ಕೂಲು. ಅಂಥ ಫಿಲಮ್ಮು ತೆಗೆದು ಬಿಡ್ತಾರಂತೆ, ಬ್ಯಾನ್ ಮಾಡಿಬಿಡ್ತಾರಂತೆ, ಇನ್ನು ಎರಡೇ ದಿನ ಅಂತೆ, ಇನ್ನಿರಲ್ವಂತೆ, ಇದುವರೆಗೂ ಅಂಥ ಸಿನಿಮಾ ಬಂದಿಲ್ವಂತೆ, ಹಂಗಂತ ಮಾತುಗಳು ಬಂದಾಗ ಬಹುಶಃ ನಮ್ಮ ಹೈಸ್ಕೂಲು ವಿದ್ಯಾರ್ಥಿಗಳಾವತ್ತು ಹೆಚ್ಚು ಆವತ್ತು ಸಂಪಿಗೆ ಥಿಯೇಟ್ರ್ನಲ್ಲಿ ಇದ್ದಂಥದ್ದೇ ಎಲ್ಲ ಹುಡುಗರೇ ಜಾಸ್ತಿ. ಸಿನಿಮಾ ನೋಡಿದಾಗ ಪೂರ್ತಿ ತಿಳುವಳಿಕೆನೂ ಇಲ್ಲ, ಅದ್ರ ಬಗ್ಗೆ ಮಾತನಾಡೋಕ್ಕೂ ಗೊತ್ತಿಲ್ಲ. ಆದರೆ ಸಿನಿಮಾ ಚೆನ್ನಾಗಿದೆ, ಉಗುರು ಕೀಳ್ತಾರೆ, ಬರೀ ಇದೇ ಆವತ್ತಿನ ದಿನ ನಮಗೆ. ಅದಕ್ಕೆ ಮುಂಚಿತವಾಗಿ ಯಾವುದೂ ಸಿನಿಮಾಗಳಲ್ಲಿ ಇರಲಿಲ್ಲ. ಐವತ್ತು ವರ್ಷದಿಂದ ರಾಜೇಂದ್ರ ಸಿಂಗ್ ಬಾಬು ಅವ್ರು ಮಾಡಿದಂಥ ಸಿನಿಮಾ ಆದಮೇಲೆ ಆಮೇಲೆ ಉಗುರು ಕೀಳೋದು ಎಲ್ಲ ಸಿನಿಮಾಗಳಲ್ಲೂ ಇದೆ. ಆ ಉಗುರು ಕೀಳೋ ಸಿನಿಮಾ ಇನ್ನೂ ಮರ್ತಿಲ್ಲ. ಅದನ್ನು ಸೃಷ್ಟಿಕರ್ತರು ರಾಜೇಂದ್ರ ಸಿಂಗ್ ಬಾಬು ಅವರು. ಅಣ್ಣನೂ ಮರಿತವ್ರು. ಅದಾದಮೇಲೆ ಕಾವೇರಿ ಥಿಯೇಟರ್ನಲ್ಲಿ ಮೆಕಾನಸ್ ಗೋಲ್ಡ್ ನೋಡಿದ್ವಿ ನಾವು. ಭಾಳ ಇಷ್ಟ, ಅದೇನೋ ಕುದುರೆಗಳಲ್ಲಿ ಹೋಗ್ತಾರೆ, ನಿಧಿ ಎತ್ಕೊಂಡ್ಬರ್ತಾರೆ ಅಂಥ ಒಂದು ಸಿನಿಮಾ. ಮತ್ತೆ ಗಂಡಬೇರುಂಡ ಅಂಥ ಸಿನಿಮಾಗಳು ಕೊಟ್ಟು ಅದಾದಮೇಲೆ ಮುತ್ತಿನ ಹಾರ, ಬಂಧನ, ಮರೆಯೋಕ್ಕಾಗದೇ ಇರೋಂಥ ಸಿನಿಮಾಗಳು ಕೊಟ್ಟಂತಹ kannada ಚಿತ್ರರಂಗಕ್ಕೆ ನಾವಿಡೀ ಚಿತ್ರರಂಗ ಎಷ್ಟು ಧನ್ಯವಾದಗಳು ಹೇಳಿದ್ರು ರಾಜೇಂದ್ರ ಸಿಂಗ್ ಬಾಬು ಅವರು ಅದು ಕಡಿಮೆ ಅನ್ಸತ್ತೆ ನನಗೆ.
ಕೃಷ್ಣೇಗೌಡರು ಒಂದು ಮಾತು ಹೇಳಿದ್ರು, ಎರಡು ಕೋಟಿ ಕೊಟ್ಟರೆ ಸಿನಿಮಾ ಮಾಡ್ತಾರೆ. ಸತ್ಯ ಸತ್ಯನ ನೋಡಿರೋರು ಸತ್ಯನ ಹೇಳೋದಕ್ಕೆ ಯಾರಾದರೂ ಒಬ್ರು ಇರಬೇಕಲ್ಲ. ಬಹುಶಃ ಎರಡು ಸಾವಿರದ ಮೂರು ಅಥವಾ ಎರಡು ಸಾವಿರದ ಎರಡು ನಾನು ಉಪೇಂದ್ರ ಅವರು ರಾಜೇಂದ್ರ ಸಿಂಗ್ ಬಾಬು ಅವ್ರನ್ನ ಭೇಟಿ ಮಾಡಿದ್ವಿ, ಇಬ್ಬರು ಜೊತೆಯಲ್ಲಿ ಭೇಟಿ ಮಾಡಿದ್ವಿ. ನಮ್ಮ ರಕ್ತ ಕಣ್ಣೀರು ಸಿನಿಮಾ ನೀವು ಮಾಡಿ ಅಂತ ಮಾಡ್ತೇನೆ ಅಂತ ಒಪ್ಕೊಂಡಿದ್ದು ಆಯಿತು. ಅದಾದ ನಂತರ ಕೆಲವು ಕಾರಣಾಂತರಗಳಿಂದ ಅವರು ಒತ್ತಡದಲ್ಲಿ ಸಿನಿಮಾ ಮಾಡೋದಕ್ಕೆ ಕಷ್ಟ ಆಯಿತು ಅವ್ರ ಜೊತೆಯಲ್ಲಿ. ಆಗ ಅವರಿಗೆ ನಾನು ರೆಮ್ಯುನರೇಷನ್ ಮಾತಾಡಿದ್ದೆ. ಇವತ್ತು ಸತ್ಯ ಹೇಳ್ತಾ ಇದ್ದೀನಿ, ಏರ್ಪೋರ್ಟ್ ರಸ್ತೆಯಲ್ಲಿ ಒಂದು ಎಕರೆ ಆರು ಲಕ್ಷ, ಎರಡು ಎಕರೆ ಜಾಗ ಇದೆ. ರೆಮ್ಯುನರೇಷನ್ ತೊಗೋಬೇಡಿ, ಈ ಲ್ಯಾಂಡ್ ತೊಗೊಳ್ಳಿ, ಸಿನಿಮಾ ಮಾಡಿಕೊಡಿ ಅಂತ ಕೇಳಿದ್ದು ಬಾಬು ಅವ್ರು ಮರ್ತಿದಾರೋ ಇಲ್ಲೋ ನನಗೆ ಗೊತ್ತಿಲ್ಲ. ಆವತ್ತು ಅವ್ರು ಒಪ್ಕೊಂಡಿದ್ದಿದ್ರೆ ಸಿನಿಮಾ ಮಾಡಲಿ ಬಿಡಲಿ. ಇವತ್ತು ಅದರ ಮೌಲ್ಯ ನಾನು ಹೇಳಿದ್ರು ನೀವು ಸುಳ್ಳು ಅನ್ಬೋದು, ಎರಡು ಕೋಟಿ ಇವತ್ತು ನೂರು ಕೋಟಿ, ಎರಡು ಎಕರೆ ನೂರು ಕೋಟಿ ಇವತ್ತು. ಇದು ವಾಸ್ತವ. ನನ್ನ ಕಣ್ಣೆದುರುಗಡೆ ಆ ಜಾಗನ ಇವತ್ತು ನಾನು ಹೋಗಿ ಬರೋವಾಗೆಲ್ಲ ನೆನೆಸ್ಕೊಳ್ಳೋದು ರಾಜೇಂದ್ರ ಸಿಂಗ್ ಬಾಬು ಅವರು ಎಂಥ ತಪ್ಪು ಮಾಡಿದ್ರು ಅಂತ. ಯಾಕೆ ಈ ಮಾತು ಹೇಳ್ತೇನೆ ಅಂದರೆ, ಹಣದ ಹಿಂದೆ ಹೋಗದೆ ನನ್ನ ಜೀವನ, ನನ್ನ ಕುಟುಂಬ, ನನ್ನ ತಂದೆ, ನನ್ನ ಮಕ್ಕಳು, ನನ್ನ ಸಹೋದರಿ, ನನ್ನ ತಾಯಿ ಎಲ್ಲರೂ ಸಹ ಸಿನಿಮಾ ರಂಗದಲ್ಲೇ ಜೀವನ ಮಾಡ್ತೇವೆ ಹೊರತು ಲಾಭಕ್ಕೋಸ್ಕರಕ್ಕೋಸ್ಕರನೋ ಆಸ್ತಿಗೋಸ್ಕರನೋ ಹಣದ ಆಸೆಗೆ ಹೋಗದೆ ಬರೀ ಜೀವನನ ಇಡೀ ಕುಟುಂಬ ಚಿತ್ರರಂಗಕ್ಕೆ ಮುಡುಪಾಗಿಟ್ಟರಂಥ ಒಂದು ಕುಟುಂಬ ಅದು ರಾಜೇಂದ್ರ ಸಿಂಗ್ ಬಾಬು ಅವ್ರ ಕುಟುಂಬ. ಹಂಗಾಗಿ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಳ ಸಂತೋಷದ ದಿನ ಅಂತ ನಾನು ಮೊದಲನೇ ಬಾ ಮೊದಲೇ ಹೇಳಿದೆ. ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಅದರಲ್ಲೂ ವಿಶೇಷವಾಗಿ ನಮ್ಮ ಕುಮಾರಣ್ಣ, ಚಿತ್ರರಂಗಕ್ಕೆ ಸಂಬಂಧ ಇಲ್ಲದೇ ಇದ್ದರೆ ಚಿತ್ರರಂಗದ ಬೆಲೆ ಗೊತ್ತಾಗಲ್ಲ. ಚಿತ್ರರಂಗದ ಸಂಬಂಧ ಇದ್ದರೆ ಚಿತ್ರರಂಗದ ಬೆಲೆ ಗೊತ್ತಾಗತ್ತೆ. ಕುಮಾರಣ್ಣ ಅವರು ಇವತ್ತು ಒಂದು ಕೇಂದ್ರ ಸಚಿವರು, ಬಿಡುವಿಲ್ಲದ ಸಮಯ. ಕೇಂದ್ರ ಸಚಿವರು, ರಾಜ್ಯ ಸಚಿವರಾದರೆ ಸ್ವಲ್ಪ ಬಿಡುವಿರುತ್ತೆ, ಆದರೆ ಕ್ಯಾಬಿನೆಟ್ ಮಿನಿಸ್ಟರ್ ಅವ್ರಿಗೆ ಚಿತ್ರರಂಗದ ಸಂಬಂಧ ಇಲ್ಲದೇ ಇದ್ದರೆ ಇವತ್ತು ದೆಹಲಿಗೆ ಹೊರಡೋ ಕಾರ್ಯಕ್ರಮ. ಆದರೂ ಸಹ ಆ ಸೆಳೆತ ಇದೆಯಲ್ಲ ಚಿತ್ರರಂಗದ್ದು, ಅದು ಬಿಡೋದಿಲ್ಲ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಸಿನಿಮಾ ರಂಗಕ್ಕೋಸ್ಕರ, ಅದರ ಮೇಲಿರ್ತಕ್ಕಂಥ ಅಭಿಮಾನಕ್ಕೋಸ್ಕರ ಬಂದಂತಹ ನಮ್ಮ ಕುಮಾರಣ್ಣ ಅವರಿಗೆ, ಅಣ್ಣ ಇದೇ ರೀತಿ ನಿಮ್ಮ ಮೇಲೆ, ಚಿತ್ರರಂಗದ ಮೇಲೆ ಅಭಿಮಾನ, ಪ್ರೀತಿ ಹಿಂಗೇ ಇರಲಣ್ಣ. ಯಾಕೆ ಮಾತು ಹೇಳ್ತೀನಿ ಅಂದರೆ, kannada ಚಿತ್ರರಂಗಕ್ಕೆ ಎರಡು ಕಣ್ಣು ಅಂತ ಇತ್ತು. ಒಂದು ಡಾಕ್ಟರ್ ರಾಜ್ಕುಮಾರ್, ಮತ್ತೊಂದು ವಿಷ್ಣುವರ್ಧನ್. ಅದಾದ ನಂತರ ಅಂಬರೀಷ್. ಯಾವುದೋ ಒಂದು ಚಿತ್ರರಂಗ ನೆನೆಸ್ಕೊಳ್ಬೇಕು. ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ, ಕುಮಾರಣ್ಣ ಚಿತ್ರರಂಗಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಷ್ಟೇ ಸತ್ಯ. ಅಣ್ಣವರು ನಿಧನ ಹೊಂದಿದಾಗ ಮನೆಗೆ ಹೋದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಜಾಗ ಬೇಕು ಅಂತ ಕೇಳಿದಾಗ ಆಲೋಚನೆ ಮಾಡಿದೆ, ನಿಮ್ಮ ತೀರ್ಮಾನ ನನ್ನ ತೀರ್ಮಾನ, ನಿಮ್ಮ ಚಿತ್ರರಂಗದ ತೀರ್ಮಾನ ನನ್ನ ತೀರ್ಮಾನ, ಅವ್ರಿಗೆ ನೀವು ಎಲ್ಲಿ ಸ್ಥಳಾವಕಾಶ ಕೇಳಿದ್ರು ಕೊಡೋಕ್ಕೆ ಸಿದ್ಧವಾಗಿದ್ದೀನಿ ಅಂತ ಯೋಚನೆ ಮಾಡದೆ ಒಂದೇ ವಾಕ್ಯದಲ್ಲಿ ಉತ್ತರ ಕೊಟ್ಟಂಥ ಒಬ್ಬ ಅಂದಿನ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಅದು ಕುಮಾರಣ್ಣ ಮಾತ್ರ. ಆ ಒಂದು ಕೊಟ್ಟಂಥ ಒಂದು ಸ್ಥಳ ಅಣ್ಣವರ ಇವತ್ತು ರಾಜ್ಕುಮಾರ್ ಕಂಠೀರವ ಸ್ಟುಡಿಯೋ ರಾಜ್ಕುಮಾರ್ ಸಮಾಧಿಯಾಗಿತ್ತು. ನೆನೆಸ್ಕೊಳ್ಳೇಬೇಕು, ಒಳ್ಳೆಯದನ್ನು ನಾವು ಮಾತನಾಡಲೇಬೇಕು, ಚಿತ್ರರಂಗಕ್ಕೆ ಕೊಟ್ಟಂಥ ಕೊಡುಗೆನ ನಾವು ನೆನೆಸ್ಕೊಳ್ತಾ ಇರಬೇಕು. ಅದಾದ ನಂತರ ಅಂಬರೀಷ್ ಅವರು, ಆವತ್ತು ಅವರೇ ಮುಖ್ಯಮಂತ್ರಿ. ಆವತ್ತು ನಾನು ವಿಕ್ರಮ್ ಹಾಸ್ಪಿಟ್ಲಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ನಿಖಿಲ್ ಅವರಿದ್ದರು, ಯಶ್ ಅವರು ಇದ್ದರು.
ಸ್ಥಳನ ಗುರುತಿಸಿ ಅಂತ ಹೇಳಿದಾಗ ಕಂಠೀರವ ಸ್ಟುಡಿಯೋಗೆ ಬಂದು ಖುದ್ದಾಗಿ ನಿಖಿಲ್ ಅವರು ಬೆಳಕಿರಲಿಲ್ಲ, ಕಾರುಗಳನ್ನ ನಿಲ್ಲಿಸಿ ಬೆಳಕಾಕಿ ಈ ಸ್ಥಳ ಸೂಕ್ತವಾಗಿರುತ್ತೆ, ಇಲ್ಲಿ ಮಾಡಬಹುದು ಅಂಥೇಳಿ ಯಶು ಇದ್ದರು. ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಬರಲಿಲ್ಲ. ಅದು ನೆನೆಸ್ಕೊಳ್ಬೇಕು. ಆವತ್ತು ಆ ಜಾಗ ಗುರುತಿಸಿ ಕೊಟ್ಟಿದ್ದಕ್ಕೆ ಅದಕ್ಕೂ ಸಹ ನಾವು ಕುಮಾರಣ್ಣ ನೆನೆಸ್ಕೋಬೇಕಾಗತ್ತೆ. ಬಹುಶಃ ವಿಷ್ಣುವರ್ಧನ್ ಅವರು ನಾವು ಕಳ್ಕೊಂಡ ಮೇಲೆ ಆವತ್ತು ಕುಮಾರಣ್ಣ ಮುಖ್ಯಮಂತ್ರಿ ಏನಾರು ಇದ್ದಿದ್ರೆ ಅದಕ್ಕೂ ನಮಗೆ ಸ್ಥಳಾವಕಾಶ ಸಿಗ್ತಾ ಇತ್ತು. ಕಾರಣಾಂತರಗಳಿಂದ ಇಂದಿಗೂ ಸಹ ನಾವು ಆ ನೋವಲ್ಲಿದ್ದೇವೆ. ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೆಂಟು ಬಂದಾಗ ವಿಷ್ಣುವರ್ಧನ್ ಅವರ ಸ್ಮಾರಕದ ಬಗ್ಗೆ ನಾವೆಲ್ಲರೂ ಸಹ ಮಾತನಾಡೋಂಥ ಪರಿಸ್ಥಿತಿ ಒಂದು ಇವತ್ತಿಗೂ ಜೀವಂತವಾಗಿದೆ. ಹಾಗಾಗಿ ನಾವೆಲ್ಲರೂ ಸಹ ಒಳ್ಳೆಯದನ್ನು ನೆನೆಸ್ಕೊಳ್ಬೇಕು. ಹಂಗಾಗಿ ಕುಮಾರಣ್ಣಗೆ ಇರ್ತಕ್ಕಂತಹ ಸಿನಿಮಾ ರಂಗದ ಸಂಬಂಧದ ಬಗ್ಗೆ ನಾನು ಇಷ್ಟೊತ್ತು ಮಾತನಾಡಿದ್ದು. ಇನ್ನು ನಮ್ಮ ನನ್ನ ಶಾಸಕರು, ನೀವೆಲ್ಲ ಅನ್ಕೋಬೋದು, ಇದೇನಪ್ಪ ಮುನಿರತ್ನನ್ಗೊಬ್ಬರು ಶಾಸಕರ. ನಿಜ, ನನ್ನ ಎಮ್ ಎಲ್ ಎ, ನನ್ನ ಶಾಸಕರು ನಮ್ಮ ಏರಿಯಾದಲ್ಲಿ ನೀರಿಲ್ಲ ಅಂದರೂ ನನಗೆ ಎಮ್ ಎಲ್ ಎ ಅವರೇ, ಲೈಟ್ ಇಲ್ಲ ಅಂದರೂ ನೀ ಅವರೇ M L A, sanitary line black ಆದರೂ ಕ್ಲೀನ್ ಮಾಡಿಸೋಕು ನನ್ನ ಎಮ್ ಎಲ್ ಎ ಅವರೇ. ಯಾಕಂದರೆ ನಾನು ಮಲ್ಲೇಶ್ವರಂ ಕ್ಷೇತ್ರದ ಮತದಾರ, ನನ್ನ ಶಾಸಕರು ನನ್ನ ನೆಚ್ಚಿನ ನನ್ನ ಆತ್ಮೀಯರು, ನಮ್ಮ ಪಕ್ಷದ ಉಪಮುಖ್ಯಮಂತ್ರಿಗಳು, ಅವ್ರಿಗೂ ಸಿನಿಮಾ ರಂಗದ ನಂಟು ತುಂಬ ಇದೆ. ನಾವೆಲ್ಲ ಕರ್ನಾಟಕ ರಾಜ್ಯಕ್ಕೆ ಸೀಮಿತ ಆಗಿದ್ದರೆ ಇವರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇವತ್ತು ಕನ್ನಡ ಸಿನಿಮಾ ರಂಗನ ತೊಗೊಂಡೋಗಿರೋಂಥದ್ದು ಡಾಕ್ಟರ್ ಅಶ್ವಥ್ ನಾರಾಯಣ ಅವರು. ಅಪಾರವಾದ ಗೌರವ. ಯಾಕೆಂದರೆ ಇವತ್ತು ಒಂದು ಗಮನಿಸ್ಬೋದು, ಸಿನಿಮಾ ರಂಗಕ್ಕೆ ಇರ್ತಕ್ಕಂಥ ಸಂಬಂಧಪಟ್ಟವ್ರು ಎಲ್ಲರೂ ವೇದಿಕೆಗೆ ಆಗಮಿಸಿದ್ದೀರಿ. ಅದರಲ್ಲಿ ಅಶ್ವಥ್ ನಾರಾಯಣ ಅವರು ಒಳ್ಳೊಳ್ಳೆ ಸಿನಿಮಾ ಕೊಡ್ತಾ ಇದ್ದಾರೆ. ಸರ್, ಇನ್ನೂ ಹೆಚ್ಚು ಸಿನಿಮಾಗಳನ್ನ ಕೊಡಿ ನಮ್ಮ ಚಿತ್ರರಂಗಕ್ಕೆ, ತಮ್ಗೆ ಒಳ್ಳೇದಾಗಲಿ. ಕನ್ನಡ ಚಿತ್ರರಂಗ ಇವತ್ತು ನಾಯಕ ನಟರ ಕೊರತೆ ಇದೆ.
ಭಾಳ ಅವಶ್ಯಕತೆ ಇದೆ. ಪರಭಾಷಾ ಚಿತ್ರಗಳಲ್ಲಿ ಒಂದೊಂದು ಚಿತ್ರರಂಗದಲ್ಲಿ ಇಪ್ಪತ್ತಿಪ್ಪತ್ತು ನಾಯಕ ನಟರಿದ್ದಾರೆ. ಆದರೆ ನಮ್ಮಲ್ಲಿ ಕೊರತೆ ಇದೆ. ನಮ್ಮಲ್ಲಿರ್ತಕ್ಕಂಥ ನಾಯಕ ನಟರು ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದು ಸಿನಿಮಾ, ಎರಡು ಸಿನಿಮಾ ಮಾಡೋ ಬದಲು ಡಾಕ್ಟರ್ ರಾಜ್ಕುಮಾರ್ ಅವರು ಎಂಟು ಹತ್ತು ಸಿನಿಮಾಗಳು ಬಿಡುಗಡೆ ಆಗಿರೋ ಉದಾಹರಣೆಗಳು ನಮ್ಮ ಮುಂದೆ ಇದೆ. ಚಿತ್ರರಂಗ ಬೆಳಿಬೇಕು ಅಂದರೆ ಹೆಚ್ಚು ಸಿನಿಮಾಗಳು ಬರಬೇಕು. ಸಿನಿಮಾಗಳನ್ನ ಕಡಿಮೆ ಮಾಡಿದ್ರೆ ಪರಭಾಷಾ ಚಿತ್ರಗಳು ಇವತ್ತು ಡಬ್ಬಿಂಗ್ ಬರ್ತಾ ಇದೆ. ಆ ಡಬ್ಬಿಂಗ್ ಸಿನಿಮಾಗಳಿಗೆ ಹೆಚ್ಚು ಆದ್ಯತೆ ಕೊಡ್ತಾ ಇದ್ದಾರೆ. ಹಿಂಗೆ ಮುಂದುವರೆದ್ರೆ ನಮ್ಮ ಚಿತ್ರರಂಗ ನಶಿಸೋಗುತ್ತೆ. ಎಲ್ಲರೂ ಸಹ ಹೆಚ್ಚು ಸಿನಿಮಾಗಳನ್ನ ಮಾಡಬೇಕಾಗತ್ತೆ. ಸಿನಿಮಾನ ಪ್ಯಾಷನಾಗಿ ಮಾಡಬಾರ್ದು, ವೃತ್ತಿಯಾಗಿ ಮಾಡಿರಿ. ಏನೋ ಬಂದಿದ್ದೀವಿ, ಒಂದು ಸಿನಿಮಾ ಮಾಡಿದ್ದೀವಿ, ಮೂರು ವರ್ಷಕ್ಕೂ ಐದು ವರ್ಷಕ್ಕೂ ಒಂದು ಸಿನಿಮಾ ಮಾಡ್ತೀವಿ ಅನ್ನೋದು ಬೇಡ. ಇವತ್ತು ರಾಜೇಂದ್ರ ಸಿಂಗ್ ಬಾಬು ಅವ್ರನ್ನ ನಾವು ನೆನೆಸ್ಕೊಳ್ತಾ ಇದ್ದೀವಿ ಅಂದರೆ ಭಾಳಷ್ಟು ಸಿನಿಮಾಗಳು, ಅವರ ಸಿನಿಮಾ ಹೂವು ಹಣ್ಣು ಮರೆಯೋಕ್ಕಾಗದೇ ಇರೋಂಥ ಒಂದು ಸಿನಿಮಾ. ಸರ್, ಎಲ್ರಿಗೂ ಒಳ್ಳೆಯದಾಗಲಿ. ವಿಶೇಷವಾಗಿ ಜೈ ಜಗದೀಶ್ ಅವರು, ವಿಜಯಲಕ್ಷ್ಮಿ ಅವರು, ಹಂಸಲೇಖ ಅವರು. ಕೆಲವು ಹೆಸರುಗಳಿಗೆ ಕೆಲವು ಜಾಗಗಳಿರುತ್ತೆ. ನೀನಾ ಭಗವಂತನಿಂದ ಹಿಡಿದು ನಿಂಬೆಹಣ್ಣವರೆಗೂ ನಿಮ್ಮನ್ನು ನಾವು ನೆನೆಸ್ಕೊಳ್ತೀವಿ ಸರ್, ಎರಡೂ ನೆನೆಸ್ಕೊಳ್ತೀವಿ. ನೀನಾ ಭಗವಂತ ನೋಡಿದಾಗ ಎಂಥ ಅದ್ಭುತವಾದ ಸಾಹಿತ್ಯ, ನಿಂಬೆಹಣ್ಣು ನೋಡಿದಾಗ ಆಹಾ ಅವರೇನಾ ಇವರು ಅನ್ನಿಸ್ತು ಸರ್. ಎರಡೂ ಅನಿಸಿದೆ ಸರ್. ಇರಲಿ ಸರ್, ನೀವೆಲ್ಲ kannada ಚಿತ್ರರಂಗದ ಒಂದು ಆಸ್ತಿ ಸರ್. ಎಲ್ರಿಗೂ ಒಳ್ಳೆಯದಾಗಲಿ. ಇಂಥ ಕಾರ್ಯಕ್ರಮನ ಏರ್ಪಡಿಸಿದಂತಹ ಮತ್ತೊಮ್ಮೆ ಗೌಡ್ರೆ, ನೀವು ನಿರ್ಮಾಪಕರಲ್ಲಿ ಶ್ರೀಮಂತ ನಿರ್ಮಾಪಕರು, ಬಡ ನಿರ್ಮಾಪಕರು ಇರ್ತಾರೇನೋ ಗೊತ್ತಿಲ್ಲ, ಆದರೆ ಇನ್ನೊಂದು ವಾಣಿಜ್ಯ ಮಂಡಳಿನ ಹುಟ್ಟಾಕಿ ಭಾಳಷ್ಟು ನಿರ್ಮಾಪಕರಿಗೆ ಸಹಾಯ ಮಾಡ್ತಾಯಿದ್ದೀರಿ. ನಿಮ್ಮನ್ನು ನಾನು ಯಾವಾಗಲೂ ನೆನೆಸ್ಕೊಳ್ತಾ ಇರ್ತೇನೆ. ನಿರ್ಮಾಪಕರಿಗೆ ಹತ್ತು ಸಾವಿರ ರೂಪಾಯಿ, ಈಗ ಬರೀ ಹತ್ತು ಸಾವಿರ ರೂಪಾಯಿನಲ್ಲಿ ಮೆಂಬರ್ಶಿಪ್ ಕೊಟ್ಟು ಸೆನ್ಸರ್ ಆಗೋವರೆಗೂ ಸಹಾಯ ಮಾಡೋಂಥ ಒಳ್ಳೆಯ ಮನಸ್ಸಿರ್ತಕ್ಕಂತಹ ಒಂದು ಕೃಷ್ಣೇಗೌಡರಿಗೆ ಒಳ್ಳೆಯದಾಗಲಿ. ಎಲ್ರಿಗೂ ನಮಸ್ಕಾರ.